ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಪ್ರೀತಿ ಪ್ರೇಮ ಅನ್ನೋದು ಕಾಮನ್ ಆಗಿದೆ. ಈಗಿನ ಪ್ರೀತಿಗೆಲ್ಲ ವ್ಯಾಲಿಡಿಟಿಯೂ ಇಲ್ಲ, ಗ್ಯಾರಂಟಿಯೂ ಇಲ್ಲ. ಇನ್ಸ್ಟಾಗ್ರಾಮ್ನಲ್ಲಿ ಶುರುವಾದ ಪ್ರೀತಿ ಡೇಟಾ ಖಾಲಿ ಆಗೋದ್ರೊಳಗೆ ಬ್ರೇಕಪ್ ಆಗಿರುತ್ತೆ. ಈಗೀಗೆಲ್ಲ ಟೈಮ್ ಪಾಸ್ ಪ್ರೀತಿ ಮಾಡೋರೇ ಹೆಚ್ಚು. ಪ್ರೀತಿಗಿದ್ದ ಬೆಲೆಯೂ ಇಲ್ಲ, ಅದಕ್ಕಿದ್ದ ಸ್ಥಾನಮಾನವೂ ಇಲ್ಲ. ಹಿಂದೆಲ್ಲ ಕಣ್ಸನ್ನೆಯಲ್ಲೇ ಶುರುವಾಗೋ ಪ್ರೀತಿಗೆ ಭಾವನೆಗಳಿದ್ವು, ಮನಸ್ಸಲ್ಲೇ ಸಂಬಂಧಗಳು ಬೆಸೆದ್ಕೊಳ್ತಾ ಇದ್ವು. ಒಂದೇ ಸಾರಿ ಪ್ರೀತಿಯಲ್ಲಿ ಬಿದ್ದರೆ ಬದುಕಿದ್ರು ಅವ್ರ ಜೊತೆ, ಸತ್ರು ಅವ್ರ ಜೊತೆಗೆ ಅಂತ ಬದುಕನ್ನೇ ತ್ಯಾಗ ಮಾಡ್ತಾ ಇದ್ರು. ಆದ್ರೆ ಈಗ ಇದೆಲ್ಲ ಲೆಕ್ಕಕ್ಕಿಲ್ಲ. ಹಾಗಂತ ಎಲ್ಲರ ಪ್ರೀತಿಯೂ ಸುಳ್ಳು ಅಂತ ಹೇಳ್ತಿಲ್ಲ. ಈಗಲೂ ಪ್ರೀತಿಗೆ ಜೀವ ಕೊಡೋರಿದ್ದಾರೆ, ಬಡವ ಶ್ರೀಮಂತ ಅಂತ ನೋಡದೆ ಸರ್ವಸ್ವವನ್ನೇ ತ್ಯಾಗ ಮಾಡೋರಿದ್ದಾರೆ. ಆದ್ರೆ ಈ ಪ್ರೀತಿ ಅನ್ನೋದು ಮಾಯೆ ಅಂತಾರಲ್ಲ, ಈ ಮಾತು 100ಕ್ಕೆ 100 ಸತ್ಯ. ಯಾಕಂದ್ರೆ ಪ್ರೀತಿ ಮಾಡಿ ಜಗತ್ತನ್ನ ಗೆದ್ದವರು ತುಂಬಾ ಕಮ್ಮಿ. ನೂರ್ಕಾಲ ಸುಖವಾಗಿ ಬಾಳ್ತೀನಿ ಅಂತ ಬದುಕನ್ನ ಗೆದ್ದು ತೋರಿಸಿದವರು ನಿಜಕ್ಕೂ ಪುಣ್ಯವಂತರು. ಈಗ್ಯಾಕೆ ಈ ಮಾತು ಅನ್ಕೊಂಡ್ರ? ಅದಕ್ಕೂ ಒಂದು ಕಾರಣ ಇದೆ. chandan SHETTY ಹಾಗೂ ನಿವೇದಿತಾ ಗೌಡ ಕೂಡ ಪ್ರಾಣಕ್ಕೆ ಪ್ರಾಣ ಅಂತ ಪ್ರೀತಿ ಮಾಡ್ತಿದ್ರು. ಆದ್ರೀಗ ಏನಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಇವರ ಬದುಕೆ ಹಲವಾರು ಜನರಿಗೆ ಒಂದೊಳ್ಳೆ ಪಾಠ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರೀತಿಯಲ್ಲಿ ಗೆದ್ದವರು ತುಂಬಾ ಕಮ್ಮಿ, ಸೋತವರೇ ಹೆಚ್ಚು. ಅಂಥವರಲ್ಲಿ ನಟ chandan SHETTY ಮತ್ತು ನಿವೇದಿತಾ ಗೌಡ ಸಹ ಒಬ್ರು. ಇವರಿಬ್ರು ಜೀವಕ್ಕೆ ಜೀವ ಅನ್ನೋವಷ್ಟರ ಮಟ್ಟಿಗೆ ಪ್ರೀತಿ ಮಾಡಿ ಮದುವೆಯಾಗಿದ್ದು ಎಲ್ರಿಗೂ ಗೊತ್ತಿದೆ. ಆದ್ರೆ ಆಮೇಲೆ ಏನೆಲ್ಲ ಆಯ್ತು ಹೇಳಿ, ಮದುವೆಯಾದ ನಾಲ್ಕೇ ನಾಲ್ಕು ವರ್ಷಕ್ಕೆ ದೂರ ದೂರ ಆಗಿ ಹೋದ್ರು. ಅದು ಕೂಡ ನಮ್ಮ ನಡುವೆ ಹೊಂದಾಣಿಕೆ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ. ಈ ಅರೇಂಜ್ ಮ್ಯಾರೇಜ್ ಹಾಗೂ ಲವ್ ಮ್ಯಾರೇಜ್ಗೆ ಕಂಪೇರ್ ಮಾಡ್ಕೊಂಡ್ರೆ ಲವ್ ಮ್ಯಾರೇಜ್ ಟ್ರಾಜಿಡಿಗಳೇ ಹೆಚ್ಚು. ಮನೆಯವರನ್ನೆಲ್ಲ ಧಿಕ್ಕರಿಸಿ ಮದುವೆಯಾದ್ರೂ ನೆಮ್ಮದಿಯ ಬದುಕು ಕಟ್ಕೊಳ್ಳೋದ್ರಲ್ಲಿ ಸೋತು ಬಿಡ್ತಾರೆ. ಪ್ರೀತಿ ಮಾಡೋವಾಗ ಇರೋ ಮನಸ್ಥಿತಿ ಮದುವೆಯಾದ್ಮೇಲೆ ಮಾಯವಾಗ್ಬಿಡುತ್ತೆ. ಅದೇ ಅರೇಂಜ್ ಮ್ಯಾರೇಜ್ ನೋಡಿ, 100ರಲ್ಲಿ 10-20 ಮಂದಿಯ ಸಂಸಾರ ಮಾತ್ರ ಸೂತ್ರ ಕಿತ್ತ ಗಾಳಿಪಟದಂತಾಗೋದು. ಉಳಿದವರೆಲ್ಲ ಹಾಗೋ ಹೀಗೋ ಇರೋದ್ರಲ್ಲೇ ಬದುಕು ಕಟ್ಕೊಳ್ತಾರೆ. ಬಹುಶಃ ಇದೇ ಕಾರಣಕ್ಕೆ ಅನ್ಸುತ್ತೆ ದೊಡ್ಡವರು ಹೇಳೋದು, 4 ಜನ ಸೇರಿ ಬೆಸೆದ ಸಂಬಂಧ ಬೆಸ್ಟ್, ನೀವು ನೀವೇ ಮಾಡ್ಕೊಂಡಿದ್ದು ವೇಸ್ಟ್ ಅಂತ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದೀವಿ ಅಂದ್ರೆ, ಈ ಸ್ಟೋರಿ ನೋಡಿದ್ಮೇಲಾದ್ರೂ 4 ಜನರಿಗೆ ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕಷ್ಟೇ. ಓದೋ ವಯಸ್ಸಲ್ಲಿ, ದುಡಿಯೋ ವಯಸ್ಸಲ್ಲಿ ಪ್ರೀತಿ ಪ್ರೇಮ ಅಂತ ಹಾಳಾಗಿ ಹೋಗ್ತಾರಲ್ಲ, ಅವರಿಗೊಂದು ಪಾಠ ಆಗ್ಲಿ ಅನ್ನೋ ಕಾರಣಕ್ಕಷ್ಟೇ. ಆತ್ಮೀಯರೇ, ನಟ chandan SHETTY ಲೈಫ್ನಲ್ಲಿ ಒಂದೊಳ್ಳೆ ಸ್ಥಾನದಲ್ಲಿ ಸೆಟಲ್ ಆಗಿದ್ದವರು, ಇಡೀ ಕರ್ನಾಟಕವೇ ಗುರುತಿಸ್ತಿತ್ತು. ಆದ್ರೆ ಅದೇನೋ ಗೊತ್ತಿಲ್ಲ, ಮದುವೆ ಆದ ಮೇಲೆ ಅವರ ಚಾಮ್ ನೆಲಕಚ್ಚಿ ಹೋಯ್ತು. ಚಂದನ್ ಶೆಟ್ಟಿಯ ಹವಾ ಯಾರಿಗೂ ಕಾಣದಂತಾಯ್ತು. ಒಂದ್ ಕಡೆ ಸಂಸಾರದಲ್ಲಿ ಬಿರುಗಾಳಿ, ಇನ್ನೊಂದ್ ಕಡೆ ಅನ್ಕೊಂಡಿದ್ದು ಯಾವುದೂ ಕೈ ಹಿಡಿತಿಲ್ಲ ಅನ್ನೋ ನೋವು. ಇದು ಚಂದನ್ ಶೆಟ್ಟಿಯನ್ನ ತುಂಬಾನೇ ಕಾಡಿತ್ತು.
ಇದೇ ಕಾರಣಕ್ಕಲ್ವಾ chandan SHETTY ಡಿವೋರ್ಸ್ ಪಡೆದಾದ್ಮೇಲೆ ಒಂದು ಮಾತು ಹೇಳಿದ್ದು, ಇನ್ಮೇಲೆ ಏನಿದ್ರೂ ನನ್ನ ಕರಿಯರ್ ಬಗ್ಗೆ ಅಷ್ಟೇ ಗಮನ, ಜೀವನದಲ್ಲಿ ಒಂದೊಳ್ಳೆ ಸಾಧನೆ ಮಾಡಬೇಕು, ನಾನು ಅಂದ್ಕೊಂಡಿದ್ದನ್ನ ಸಾಧಿಸಿ ತೋರಿಸ್ಬೇಕು ಅಂತ ಹೇಳ್ಕೊಂಡಿದ್ದು. ಈ ಪ್ರೀತಿ ಪ್ರೇಮ ಅಂತ ಹೋದ್ರೆ ಬದುಕು ಹೆಂಗೆಲ್ಲ ಆಗುತ್ತೆ ಅನ್ನೋದಕ್ಕೆ ಇವರ ಲೈಫ್ ಸ್ಟೋರಿಯೇ ಒಂದೊಳ್ಳೆ ಪಾಠ. ಆತ್ಮೀಯರೇ, ಹಾಗಂತ ಪ್ರೀತಿ ಮಾಡಬೇಡಿ ಅಂತ ಹೇಳ್ತಿಲ್ಲ. ಪ್ರೀತಿಸಿ ಮದುವೆಯಾದ ಅದೆಷ್ಟೋ ಜೋಡಿ ಆದರ್ಶ ದಂಪತಿಗಳಂತಿದ್ದಾರೆ. ಹಿರಿಯ ನಟ ಜಗ್ಗೇಶ್ ಆಗಿರಬಹುದು, ಕ್ರಿಕೆಟರ್ ಅನಿಲ್ ಕುಂಬ್ಳೆ ಆಗಿರಬಹುದು, ಯಶ್ ರಾಧಿಕಾ ಆಗಿರಬಹುದು, ಧ್ರುವ ಸರ್ಜಾ ದಂಪತಿ ಆಗಿರಬಹುದು, ಅಂಬರೀಶ್ ಸುಮಲತಾ, ವಿಷ್ಣುವರ್ಧನ್ ಭಾರತಿ, ಹೀಗೆ ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿ ಸಿಗುತ್ತೆ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಯುವ ಪೀಳಿಗೆ ಈ ಪ್ರೀತಿಯ ಮಹತ್ವವನ್ನ ಮರೀತಿದ್ದಾರೆ ಅನ್ನಿಸ್ತಿದೆ. ಆತ್ಮೀಯರೇ, chandan SHETTY ಮತ್ತು ನಿವೇದಿತಾ ಗೌಡ ದೂರ ದೂರ ಆದ ಮೇಲೆ chandan SHETTY ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಸೃಜನ್ ಲೋಕೇಶ್ ನಟನೆಯ GST ಸಿನಿಮಾಗೆ ಚಂದನ್ ಶೆಟ್ಟಿಯವರದ್ದೇ ಸಂಗೀತ ನಿರ್ದೇಶನ. ಇದರ ಜೊತೆಗೆ ಇನ್ನೂ ಒಂದೆರಡು ಸಿನಿಮಾದ ಆಫರ್ ಬಂದಿದೆಯಂತೆ. ಇನ್ನೊಂದು ದೊಡ್ಡ ವಿಷಯ ಅಂದ್ರೆ, ಮೊನ್ನೆ ಮೊನ್ನೆಯಷ್ಟೇ ನಿರ್ದೇಶಕ ಚೇತನ್ ಕುಮಾರ್ ಜೊತೆ chandan SHETTY ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ರು. ಬಹದ್ದೂರ್ ಜೇಮ್ಸ್ನಂತಹ ಅದ್ಧೂರಿ ಸಿನಿಮಾ ಕೊಟ್ಟ ನಿರ್ದೇಶಕರ ಜೊತೆ chandan SHETTY ಕಾಣಿಸ್ಕೊಳ್ತಿರೋದು ಹತ್ತಾರು ಸುಳಿವು ನೀಡ್ತಾ ಇದೆ. ಚೇತನ್ ಅವರ ಮುಂದಿನ ಸಿನಿಮಾದಲ್ಲಿ ಚಂದನ್ ಹೀರೋ ಆಗಿ ಕಾಣಿಸಿಕೊಳ್ತಾರಾ ಅನ್ನೋ ಟಾಕ್ ಸಹ ಶುರುವಾಗಿದೆ. ಯಾಕಂದ್ರೆ ಈಗಾಗಲೇ 2-3 ಸಿನಿಮಾದಲ್ಲಿ ಚಂದನ್ ಹೀರೋ ಆಗಿ ಅಭಿನಯಿಸಿದ್ದಾರೆ. ಹೀಗಾಗಿ ಚೇತನ್ ಸಿನಿಮಾದಲ್ಲೂ ಚಂದನ್ ಕಾಣಿಸಿಕೊಂಡ್ರೆ ಅನುಮಾನ ಇಲ್ಲ. ಒಟ್ನಲ್ಲಿ ಹಳೆಯ ಚಂದನ್ ಮತ್ತೆ ಕಂಬ್ಯಾಕ್ ಮಾಡಿದ್ದು ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಇವರು ಸದಾ ಹೀಗೆ ಬ್ಯುಸಿಯಾಗಿರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.